ಹಲೋ, ಆಪರೇಷನ್ ಮಾಡೋಣ. Praise God. ಮೊದಲನೇದಾಗಿ ಈಗ ವಾಕ್ಯ ಕೇಳಿಸ್ಕೊಂಡ್ರಿ. ನಿಮ್ಮ ಶರೀರದ ಏನೆಲ್ಲ ನೋವುಗಳಿದೆಯೋ ಆ ರೋಗದ ಸ್ವಿಚ್ ಆಫ್ ಆಗ್ಬೇಕಾದ್ರೆ ಏನು ಮಾಡ್ಬೇಕಂತೆ? ಆ ರೋಗದ ಸ್ವಿಚ್ ಆಫ್ ಆಗ್ಬೇಕಾದ್ರೆ ಏನು ಮಾಡಬೇಕು? ಅದು ದೇವ್ರು ಮಾಡೋದು, ನೀವೇನು ಮಾಡಬೇಕು? ಯೇಸುವನ್ನು ಒಬ್ಬರನ್ನೇ ಆರಾಧನೆ ಮಾಡಲಿಕ್ಕೆ ರೆಡಿ ಆಗ್ಬೇಕಷ್ಟೇ. ಯಾಕಂದ್ರೆ ಯೇಸು ಹೇಳಿದ್ದಾರೆ, ನೀವು ದೇವರೊಬ್ಬರನ್ನ ಆರಾಧನೆ ಮಾಡೋದಾದ್ರೆ ನಿಮ್ಮ ಅನ್ನಪಾನಗಳ ಆಶ್ವಾಸ ಮಾಡೋದು ಮಾತ್ರವಲ್ಲ, ರೋಗದ ಸ್ವಿಚ್ಚನ್ನು ಟರ್ನ್ ಆಫ್ ಮಾಡಿಬಿಡ್ತೇನೆ, ಆಫ್ ಮಾಡಿಬಿಡ್ತೇನೆ. ರೋಗದ ಸ್ವಿಚ್ ಆಫ್ ಆದರೆ ಇನ್ಮೇಲೆ ಯಾವ ರೋಗವೂ ಕೂಡ ನಿಮ್ಮ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಆಯ್ತಾ? ನಿಮ್ಮ ಹೆಸರು?
ರತ್ನಮ್ಮ.
ನಿಮ್ಮ ಹೆಸರು? ಎಲ್ಲಿಂದ ಬಂದಿದ್ದೀರಿ?
ರತ್ನಮ್ಮ. ಗಂಧನೆ.
ಅರ್ಥ ಆಗ್ತದೆಯಾ ಅವ್ರು ಮಾತಾಡೋದು? ಮಾತಿಲ್ಲ. ಓಕೆ, ಬಟ್ ನೋಡೋಣ. ಜಸ್ಟ್ ರೋಗ ಸ್ವಿಚ್ ಆಫ್ ಆದರೆ ಹಂಗೆ ಬಾಯಿ ಹಿಂಗೆ ಓಪನ್ ಆಗ್ತದೆ. ಓಕೆ, ರೆಡಿ ಇದ್ದೀರಿ? Praise God. ಕಣ್ಮುಚ್ಚಿ ಎಲ್ರು, ಕಣ್ಮುಚ್ಚಿ ನೀವು ಇಷ್ಟು ಮಂದಿ. ಪ್ರಭು ಯೇಸುವೆ, ಬಾಯ್ತಿ ಹೇಳಿ ನೀವೆಲ್ಲರೂ ನಿಂತಿರೋರು ಮಾತ್ರ. ಪ್ರಭು ಯೇಸುವೆ, ನೀವು ಹೇಳಿದ್ದೀರಿ, ನೀವು ನಿಮ್ಮ ಮಕ್ಕಳೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದೀರಿ, ಒಡಂಬಡಿಕೆ ಮಾಡಿಕೊಂಡಿದ್ದೀರಿ. ಅದೇನೆಂದರೆ, ನಾನು ನಿಮ್ಮೊಬ್ಬರನ್ನೇ ಆರಾಧಿಸುವುದಾದರೆ ನೀವು ನನ್ನ ಅನ್ನಪಾನಗಳನ್ನು ಆಶೀರ್ವದಿಸುವಿರಿ. ಅದೇ ರೀತಿ ನನ್ನ ಶರೀರದಲ್ಲಿರುವ ರೋಗದ ಸ್ವಿಚ್ಚನ್ನು ಆಫ್ ಮಾಡ್ತೇನೆ ಎಂಬುದಾಗಿ, ರೋಗದ ಸ್ವಿಚ್ಚನ್ನು ನಾಶಗೊಳಿಸುತ್ತೇನೆಂದು ನೀವೇ ಹೇಳಿದ್ದೀರಿ. ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ. ಯೇಸುವೆ, ನನ್ನ ಶರೀರದಲ್ಲಿರುವ ರೋಗದ ಸ್ವಿಚ್ಚನ್ನು ನೀವೇ ಆಫ್ ಮಾಡುವುದಾದರೆ ಅದನ್ನು ಯಾವ ರೋಗದ ದುರಾತ್ಮನಿಂದಲೂ ಯಾವ ಸೈತಾನಿಂದಲೂ ಆ ಸ್ವಿಚ್ಚನ್ನು, ನೀವು ಆಫ್ ಮಾಡಿರುವ ಸ್ವಿಚ್ಚನ್ನು ಆನ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇದನ್ನು ನಂಬುತ್ತೇನೆ. ಯೇಸುವೆ, ನಾನು ನಿಮ್ಮನ್ನು ನನ್ನ ಸ್ವಂತ ರಕ್ಷಕರಾಗಿ, ನೀವೊಬ್ಬರೇ ನನ್ನ ರಕ್ಷಕರಾಗಿ, ನೀವೊಬ್ಬರೇ ನನ್ನ ಪ್ರಭು, ನೀವೊಬ್ಬರೇ ನನ್ನ ರಕ್ಷಕರೆಂಬುದಾಗಿ ನಂಬುತ್ತೇನೆ, ಸ್ವೀಕರಿಸಿದ್ದೇನೆ, ಸ್ವೀಕರಿಸಿದ್ದೇನೆ. ಪ್ರಭು ಯೇಸುವೆ, ನೀವು ನನ್ನೊಳಗೆ ನೆಲೆಗೊಂಡಿರುವುದರಿಂದ ನಾನು ನಿಮ್ಮೊಬ್ಬರನ್ನೇ ಆರಾಧಿಸುತ್ತೇನೆ.
ನಾನು ನಿಮ್ಮನ್ನು ಆರಾಧಿಸುವಾಗ, ನಾನು ನಿಮ್ಮನ್ನು ಸ್ತುತಿಸುವಾಗ, ನಾನು ರೋಗದ ಸ್ವಿಚ್ಚನ್ನು ನೀವು ಆಫ್ ಮಾಡಿರುವುದನ್ನು ನಾನು ಅನುಭವಿಸಲು ಹೋಗುತ್ತಿದ್ದೇನೆ. ರೋಗದ ಸ್ವಿಚ್ ಆಫ್ ಆದಾಗ ನನ್ನ ಶರೀರದಲ್ಲಿರುವ ನೋವು, ಬಂಧನಗಳು, ರೋಗಗಳು ನಾಶವಾಗುವುದಕ್ಕಾಗಿ ನಾನು ಮೊದಲೇ ಸ್ತೋತ್ರವನ್ನು ಸಲ್ಲಿಸುತ್ತಿದ್ದೇನೆ. ಪ್ರಭು ಯೇಸುವೇ, ನೀವು ನನಗೋಸ್ಕರ, ನೀವು ನನಗೋಸ್ಕರ, ನೀವು ನನಗೋಸ್ಕರ, ನೀವು ನನಗೋಸ್ಕರ ಶಿಲುಬೆಯಲ್ಲಿ ಆ ರೋಗದ ಸ್ವಿಚ್ಚನ್ನು ಸಂಪೂರ್ಣವಾಗಿ ಈಗಾಗಲೇ ನಾಶಗೊಳಿಸಿದ್ದೀರಿ. ಇದನ್ನು ನಂಬುತ್ತಿದ್ದೇನೆ, ಇದನ್ನು ನಂಬುತ್ತಿದ್ದೇನೆ. ಯೇಸುವೇ, ಹೊಸ ಒಡಂಬಡಿಕೆಯಲ್ಲಿ ನಾನು ನಿಮ್ಮನ್ನು ಆರಾಧಿಸುವಂತ ಮೊದಲೇ ನನ್ನ ಮೇಲಿನ ಪ್ರೀತಿಗಾಗಿ ನಿಮ್ಮ ಕೃಪೆಯಿಂದ ಆ ಸ್ವಿಚ್ಚನ್ನು ಆಫ್ ಮಾಡಿದ್ದೀರಿ, ಆಫ್ ಮಾಡಿದ್ದೀರಿ. ಯೇಸುವೇ, ಯೇಸುವೇ, ನಾನು ನಿಮ್ಮನ್ನು ಆರಾಧಿಸಲು, ನಾನು ನಿಮಗೆ ಸೇವೆ ಮಾಡಲು, ನಾನು ನಿಮಗೆ ಸ್ತುತಿಸಲು ಹೋಗುತ್ತಿದ್ದೇನೆ, ಹೋಗುತ್ತಿದ್ದೇನೆ. ಯೇಸುವೇ, ಆ ರೋಗದ ಸ್ವಿಚ್ಚನ್ನು ನಿಮ್ಮ ಮರಣದ ಮೂಲಕ, ನಿಮ್ಮ ಮರಣದ ಮೂಲಕ, ನಿಮ್ಮ ಪುನರುತ್ಥಾನದ ಮೂಲಕ, ನಿಮ್ಮ ಪುನರುತ್ಥಾನದ ಮೂಲಕ ಆಫ್ ಮಾಡಿರುವುದಕ್ಕಾಗಿ ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ. ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ. ಬಾಯ್ ತೆಗೀರಿ, ಬಾಯ್ ತೆಗೀರಿ. ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ. Very good, very good, very good. ನಂಬಿರಿ, ರೋಗದ ಸ್ವಿಚ್ ಆಫ್ ಆಗಿದೆ already. Very good, very good. Oh, thank you, thank you Jesus, thank you Jesus. Very good. ನಿಮ್ಮ ಶರೀರದ ಯಾವುದೆಲ್ಲ ನೋವುಗಳಿತ್ತು ಆ ರೋಗದ ಸ್ವಿಚ್ ಆಫ್ ಆಗಿದೆ. Good. Oh, thank you Jesus, thank you Jesus. Very good. ನೀವು ರೋಗದ ಸ್ವಿಚ್ ಆಫ್ ಆಗಿರೋದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೀರಿ. Very good, very good. Oh, thank you. ಬಾಯ್ ತೆಗ್ರಿ, ಬಾಯ್ ತೆಗ್ರಿ, ಬಾಯ್ ತೆಗ್ರಿ. ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ನಿಮಗೆ ಸ್ತೋತ್ರ. ಯೇಸುವೇ ರೋಗದ ಸ್ವಿಚ್ ಅನ್ನು ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ರೋಗದ ಸ್ವಿಚ್ ಅನ್ನು ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರ. ಓ, thank you Jesus. ಯೇಸುವೇ ರೋಗದ ಸ್ವಿಚ್ ಅನ್ನು ಆಫ್ ಮಾಡಿರುವುದಕ್ಕಾಗಿ ಸ್ತೋತ್ರ. Oh, very good, very good, very good, very good.
ಸ್ತೋತ್ರ. ಯೇಸುವೇ, ರೋಗದ ಸ್ವಿಚ್ ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರ. ರೋಗದ ಸ್ವಿಚ್ ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರ. ರೋಗದ ಸ್ವಿಚ್ ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ರೋಗದ ಸ್ವಿಚ್ ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರ. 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 ರೋಗದ ಸ್ವಿಚ್ ಆಫ್ ಮಾಡಿದ್ದಕ್ಕಾಗಿ.
ಕಣ್ಮುಚ್ಚಿ, ಕಣ್ಮುಚ್ಚಿ, ಕಣ್ಮುಚ್ಚಿ ಹೇಳಿ ಬ್ರದರ್, ಕಣ್ಮುಚ್ಚಿ ಹೇಳಿ, ಕಣ್ಮುಚ್ಚಿ, ಕಣ್ಮುಚ್ಚಿ. ಬಾಯ್ ತೆಗಿರಿ, ಬಾಯ್ ತೆಗಿರಿ, ಬಾಯ್ ತೆಗಿರಿ. ರೋಗದ ಸ್ವಿಚ್ ಅನ್ನು ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರ.
ಯೇಸುವೇ ನಿಮಗೆ ಸ್ತೋತ್ರ, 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 ಯೇಸುವೇ ನಿಮಗೆ ಸ್ತೋತ್ರ.
ಅರೆ ಬಾಬಾ, ಕಣ್ಮುಚ್ಚಿ ಬಾಯ್ ತೆಗಿರಿ, ಕಣ್ಮುಚ್ಚಿ ಬಾಯ್ ತೆಗಿರಿ, ಬಾಯ್ ತೆಗಿರಿ, ಬಾಯ್ ತೆಗಿರಿ, ಬಾಯ್ ತೆಗಿರಿ.
ಯೇಸುವೇ ನಿಮಗೆ ಸ್ತೋತ್ರ.
ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ನಿಮಗೆ ಸ್ತೋತ್ರ.
ಕಣ್ಮುಚ್ಚಿ, ಕಣ್ಮುಚ್ಚಿ. ಆ ಕಡೆ ಕಣ್ಣು ನೋಡಿದ್ರೆ ಏನು ಪ್ರಯೋಜನ ಇಲ್ಲ. ಕಣ್ಮುಚ್ಚಿ, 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 ಬಾಯ್ ತೆಗಿರಿ, ಬಾಯ್ ತೆಗಿರಿ. ಕಣ್ಮುಚ್ಚಿ ಬ್ರದರ್, ಕಣ್ ತೆಗಿರಿ, ಏನು ಸಿಗಲ್ಲ ನಿಮಗೆ. ಅರೆ ಬಾಬಾ, ಕಣ್ಮುಚ್ಚಿ, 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 ರಿಪೀಟ್ ಮಾಡಿ ಅದನ್ನ. ನಿಮ್ಮ ರೋಗ ಸ್ವಿಚ್ ಆಫ್ ಆಗಿದೆ, ಕಲ್ಪನೆ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ. ಬಾಯ್ ತೆಗಿರಿ. Oh, thank you Jesus. Very good, very good.
ಯೇಸುವೇ ನಿಮಗೆ ಸ್ತೋತ್ರ, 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 ಯೇಸುವೇ ನಿಮಗೆ ಸ್ತೋತ್ರ.
ಬಾಯ್ ತೆಗಿರಿ, ಬಾಯ್ ತೆಗಿರಿ, ಬಾಯ್ ತೆಗಿರಿ, ಬಾಯ್ ತೆಗಿರಿ, ಬಾಯ್ ತೆಗಿರಿ. ಕಮಾನ್ ಬ್ರದರ್, ಜಸ್ಟ್ ನೀವು ಬನ್ನಿ.
ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರ. ರೋಗದ ಸ್ವಿಚ್ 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 ಆಫ್ ಮಾಡಿದ್ದಕ್ಕಾಗಿ ಸ್ತೋತ್ರಪ್ಪ. ರೋಗದ ಸ್ವಿಚ್ ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಸ್ತೋತ್ರ, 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 ಯೇಸುವೇ ವಂದನೆ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಸ್ತೋತ್ರ, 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 ಯೇಸುವೇ ವಂದನೆ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಸ್ತೋತ್ರ, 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 ಯೇಸುವೇ ಸ್ತೋತ್ರ.
Praise the Lord. Hallelujah.
ಚೆಕ್ ಮಾಡೋರು ಎದ್ದೇಳಿ. Praise God. ಕಣ್ಬಿಡಿ ಸಿಸ್ಟರ್. ಏನು ಸಮಸ್ಯೆ ಇತ್ತು?
ಬೆನ್ನು ನೋವಿತ್ತು.
ಮುಂದೆ ಬೆಂಡ್ ಮಾಡಿ ಬಗ್ಗೀಗ. ವಾವ್, ಎದ್ದೇಳಿ ಮೇಲೆ. ಇನ್ನೊಂದ್ಸಲ ಬೆಂಡ್ ಮಾಡಿ. ಎದ್ದೇಳಿ ಮೇಲೆ. ಇನ್ನೊಂದ್ಸಲ ಬೆಂಡ್ ಮಾಡಿ. ಚೆಕ್ ಮಾಡಿ, ಈಗ ಬೆನ್ನು ನೋವಿದೆಯಾ?
ನೋವು.
ಯಾವಾಗಿಂದ ಇದ್ದಿದ್ದು?
ನನಗೆ ಒಂದು ವಾರದಿಂದ ತುಂಬ ನೋವಾಗಿ ಇವತ್ತು ಡಾಕ್ಟ್ರ್ ಹತ್ರ ಹೋಗ್ಬೇಕು, ಇಲ್ಲ ಇವತ್ತು ಇಲ್ಲಿ ಹೋಗ್ಬೇಕು ಅನ್ನೋ ತೀರ್ಮಾನ ಮಾಡಿಕೊಂಡು ನಮ್ಮ ಹಸ್ಬೆಂಡ್ ಕೂಡ ಕರ್ಕೊಂಡು ಬಂದಿದ್ದೀನಿ ಬ್ರದರ್. ಹಸ್ಬೆಂಡ್ಗೂ ಹುಷಾರಿಲ್ಲ, ನನಗೂ ಬೆನ್ನೋವು, ಅದಕ್ಕಾಗಿ ಅವ್ರು ಈಗ ಪರವಾಗಿಲ್ಲ.
ಚಪ್ಪಲ್ ತಟ್ಟೆ ಯೇಸುವಿನ ಘನಪಡಿಸೋಣ. Praise God, hallelujah. Thank you sister. Praise God. ನಿಮಗೆ ಬ್ರದರ್?
ನಮ್ಮ ಹೆಸರು ರಾಜಪ್ಪ ಅಂತ. ನಮಗೆ ಹಾರ್ಟ್ 5 ತಿಂಗಳಾಗಿತ್ತು ಸ್ಟೆಂಟ್ ಹಾಕಿ. ಈಗ ಸ್ವಲ್ಪ ಪರವಾಗಿಲ್ಲ ಸರ್. ನೋವು ಸ್ವಲ್ಪ ಕಡಿಮೆ ಆಗಿದೆ ಸರ್.
ಬೆಳಿಗ್ಗೆ ಬಂದಾಗ ಹೇಗಿತ್ತು?
ಬಂದಾಗಿತ್ತು, ಈಗಿಲ್ಲ ಸರ್.
ಈಗ
ಇಲ್ಲ ಸರ್, ಇಲ್ಲ.
ಹಾರ್ಟ್ಗೆ ಸ್ಟಂಟ್ ಹಾಕಿದ್ದಾರೆ, ಹಾರ್ಟ್ ಆಪರೇಷನ್ ಆಗಿ, ಬಟ್ ಆದ್ರೆ ನೋವಿತ್ತು, ಬಟ್ ಆದ್ರೆ ಈಗ ನೋವೆಲ್ಲ ಸಂಪೂರ್ಣ ಕ್ಲಿಯರ್ ಆಗಿದೆ. ಚಪ್ಪಳೆ ತಟ್ಟೆ ಯೇಸುವಿನ ಘನಪಡಿಸೋಣ. Praise God, hallelujah, hallelujah, hallelujah. ಇನ್ಯಾರಲ್ಲಿ ಇದ್ರಲ್ಲ ಸಹೋದರಿ? Come on sister. Praise God.
ನನಗೆ ತುಂಬ ಹಿಂಸೆ ಬ್ರದರ್. 5 ವರ್ಷದಿಂದ ನಾನು ಪಡಬಾರ್ದು ಕಷ್ಟಪಟ್ಟಿದ್ದೀನಿ.
ಏನ್ ಸಮಸ್ಯೆ ಇತ್ತು?
ಏನಂತ ತುಂಬ ಹಿಂಸೆ, ಮಲ್ಗಕ್ಕೆ ಹಿಂಸೆ, ಊಟ ಮಾಡೋಕೆ ಹಿಂಸೆ, ಹೊರಗಡೆ ಹೋಗೋಕೆ ಹಿಂಸೆ.
ಈಗ
ಈಗ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು ಬ್ರದರ್.
ಎಷ್ಟು ವರ್ಷದಿಂದ?
5 ವರ್ಷ.
5 ವರ್ಷದಿಂದ ಕೂತ್ಕೊಳ್ಳೋಕ್ಕಾಗಲ್ಲ, ಮಲ್ಕೊಳ್ಳೋಕ್ಕೂ ಆಗಲ್ಲ, ಮನೆಯಿಂದ ಹೊರಡ ಬರೋಕ್ಕಾಗ್ತಾ ಇರ್ಲಿಲ್ಲ. ಇವತ್ತು ರಿಲ್ಯಾಕ್ಸ್ ಆಗಿದೆ, ಬಿಡುಗಡೆ ಆಗಿದೆ. ಚಪ್ಪಳೆ ತಟ್ಟೆ ಯೇಸುವಿನ ಘನಪಡಿಸೋಣ. Congratulation. Yes Lord, thank you Lord. Yes Lord, in the name of Jesus. ಯೇಸು ನುಡಿತಾ ಇದ್ದಾನೆ. The spirit of bondage get out right now in the name of Jesus. ಈ ಮಗಳ ಮೇಲೆ ನಿನಗೆ ಯಾವ ಅಧಿಕಾರಗಳು ಸ್ಥಾನವಾಗಲಿಲ್ಲ. ಇನ್ನೆಂದಿಗೂ ಈ ಮಗಳ ಶರೀರದಲ್ಲಿ ಕಾಣಿಸ್ಕೊಳ್ಳುವಂತೆ ಕಟ್ಟಾಜ್ಞೆ ಮಾಡ್ತಾನೆ. ಯಾಕೆಂದ್ರೆ ರೋಗದ ಸ್ವಿಚ್ ಆಲ್ರೆಡಿ ಆಫ್ ಆಗಿದೆ. Thank you Lord. ಈ ಮಗಳನ್ನು ಸಂಪೂರ್ಣ ಇವತ್ತು ಬಿಡುಗಡೆ ಮಾಡಿದ್ದಕ್ಕಾಗಿ ಸ್ತೋತ್ರ. Congratulation. Praise God. ಅಮ್ಮ, ನಿಮಗೇನು ಶರೀರದಲ್ಲಿ ಏನು ನೋವಿತ್ತು?
ತಲೆ ಎಲ್ಲ ಬಾಧಿ ಎದೆ ಎಲ್ಲ ನೋವು ನೋವು. ಏನು ಊಟ ಮಾಡಿದ್ರೂ ಎದೆ ನೋವು.
ಈಗ ತಲೆ ಬಾದಿ, ತಲೆ ತಿರುಗಿಸಿ ಆ ಕಡೆ ಈ ಕಡೆ.
ಮೇಲಾಯಿತು, ಬಿಡುಗಡೆ ಆಯಿತು.
ಚಪ್ಪಳೆ ತಟ್ಟೆ ಯೇಸುವಿನ ಘನಪಡಿಸೋಣ. Praise God, hallelujah. Congratulation. Praise God, hallelujah. Thank you Jesus. ಏನ್ ಸಮಸ್ಯೆ ಇತ್ತು?
ನಮ್ಮ ನೋವು ಜಾಸ್ತಿ ಇತ್ತು, ಬರ್ಬೇಕಾದ್ರೆ ಭಾರಿ ಕಷ್ಟ ಇತ್ತು. ಈಗ ಬಂದು ಚೆನ್ನಾಗಿ ಏನಿದೆ.
Wow, hallelujah, hallelujah. Thank you Jesus. ಒಂದು ಸ್ವಲ್ಪ ಮೆಟ್ಲತ್ತಕ್ಕೆ ನೀವು ಅದು ವಿಡಿಯೋ ಮಾಡಲಿಲ್ಲ, ಅದಕ್ಕೆ ಬರುವಾಗೆಲ್ಲ ವಿಡಿಯೋ ಮಾಡ್ಕೊಳ್ಬೇಕು. ಜಸ್ಟ್ ಜಸ್ಟ್ ಇಳಿರಿ ಕೆಳಗಡೆ ಈಗ ನೋಡೋಣ. ಇದು ದೊಡ್ಡ ಮೆಟ್ಲು. Okay, wow, hallelujah, wow, hallelujah. Thank you Jesus. ಅಮ್ಮ ಹತ್ತಿ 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 ಹತ್ತಿ. ಏ ಏನಿಲ್ಲ, ಆರಾಮ. ರೋಗ ಸ್ವಿಚ್ ಆಫ್ ಆಗಿದೆ, ಆರಾಮ ಹತ್ತಿರಿ. Wow, hallelujah. Thank you Jesus, hallelujah. Thank you Jesus. ಇನ್ನೊಂದ್ಸಲ ಇಳಿರಿ. Praise God. ಚಪ್ಪಳೆ ತಟ್ಟೋಣ ಪ್ರಿಯರೇ. Thank you Jesus.
ಮಂಡಿ ನೋವಿತ್ತು, ಕಾಲು ತುಂಬ ನೋವಿತ್ತು, ಕಾಲು ತುಂಬ ನೋವು, ಮಂಡಿ ನೋವು ತುಂಬ ನೋವಿತ್ತು. ಈಗ ಸ್ವಲ್ಪ ಪರವಾಗಿಲ್ಲ,
ಕಾಲೆತ್ತಿ ನೋಡಿ,
ಈಗ ಪರವಾಗಿಲ್ಲ.
ಯಾವಾಗಿಂದ ಇದ್ದಿದ್ದು?
3-4 ದಿನದಿಂದ.
3-4 ದಿನದಿಂದ ಮಂಡಿ ನೋವಿತ್ತು. ಆಮೇಲೆ ಸುಮಾರು ದಿನದಿಂದ ಮಂಡಿ ನೋವಿತ್ತು, ಬಟ್ ಅದು 3-4 ದಿನದಿಂದ ತುಂಬಾ ಜಾಸ್ತಿ ಆಗಿತ್ತು. ಈಗ ಸಂಪೂರ್ಣ ಬಿಡುಗಡೆ ಆಗಿದೆ. ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Thank you, God bless you, praise God. That is it. ಕೆಳಗಡೆ ಪ್ರೈಸ್ ಗಾಡ್, ಕಂಗ್ರ್ಯಾಚುಲೇಷನ್. ಅಮ್ಮ, ಇನ್ಯಾರು ಇದ್ದಾರಾ ಬಾಕಿ? Yeah yeah yeah, praise God.
ತಲೆ ಸುತ್ತಿತ್ತು 15 ದಿನದಿಂದ, ತಲೆಭಾರ ಇವತ್ತು.
ಕೆಳಗಡೆ ಎದೆ ಮೇಲೆ ಇಳಿಸಿ, ಕೆಳಗಡೆ ತಲೆನೋವು ಇಲ್ಲ, ಎದೆ ನೋವು ಇಲ್ಲ, ಎಲ್ಲ ಫುಲ್ ಕ್ಲಿಯರ್.
ಇಲ್ಲ, ಯಾವುದೂ ಇಲ್ಲ.
ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Praise God, congratulation sister. Oh my God, hallelujah, thank you Jesus. ಆ ಕಡೆ ತಿರುಗಿ ಒಂದು ಸ್ವಲ್ಪ ನೋಡ್ಲಿ ಎಲ್ಲ ವಿಡಿಯೋದಲ್ಲಿ. ಯೋಚನೆ ಮಾಡಿ ಪ್ರಿಯರೇ, ಇವರೇ ಸಮಸ್ಯೆ ಹೊತ್ಕೊಂಡು ಇಲ್ಲಿ ಬಂದಿದ್ದಾರೆ, ಇವರೇ ಜಸ್ಟ್ ಅಭಿಷೇಕ ಬಿದ್ದೋದ್ರು, ಅವ್ರ ಮೇಲೆ ಅವ್ರು ಬಿದ್ರು. ಮೈ ಗಾಡ್, ಜಸ್ಟ್ ನೋಡ್ಲಿಕ್ಕೆ ಹೋದ್ರೆ ಪಾಯಿಂಟ್ ಹಂಗ ಅಕ್ಕ. ಬಟ್ ಪ್ರೈಸ್ ಗಾಡ್, ಆಲ್ರೆಡಿ ಯಾಕೆ ಇವರು ಹೋಗ್ಲಿಲ್ಲ? ಅತ್ತೆ ತಿಳಿತಾ ಇದ್ದೀರಾ? Practice. Okay okay okay, praise God. Hello, ಯಾಕೆ ರೋಗದ ಸ್ವಿಚ್ ಆಫ್ ಆಗಿರೋದ್ರಿಂದ ಮೈ ಗಾಡ್ ಇವ್ರ ಮೇಲೆ ಬಿದ್ರೂ ಕೂಡ ಯಾವ ರೋಗ ಯಾವ ನೋವು ಕೂಡ ಒಳಗಡೆ ಬರಲಿಲ್ಲ. ನಾರ್ಮಲ್ ಆಗಿ ಅದು ಅರ್ಥ ಮಾಡ್ಕೊಳ್ದೆ ಬಂದು ಬಿದ್ದಿದ್ರೆ ಇವ್ರು ಇಲ್ಲಿಂದ ಆಂಬ್ಯುಲೆನ್ಸ್ ಕರ್ಸಿ ಓಡಿಸ್ಬೇಕಾಗೋದು. ಹಂಗೆ ಇವ್ರ ಮೇಲೆ ಬಿದ್ರು ಅವರು. ಬಿದ್ದ ತಕ್ಷಣ ಆದ್ರೆ ಮೈ ಗಾಡ್ ಫುಲ್ ನಗು. ಪ್ರೈಸ್. ಏನಾಯ್ತು ಸಿಸ್ಟರ್?
ಅದೇ ತುಂಬ ಸುಸ್ತಾಗ್ತಿತ್ತು, ತಲೆ ಭಾರ, ನಿದ್ರೆ ಬರ್ತಿರ್ಲಿಲ್ಲ, ತಲೆನೋವು ಜಾಸ್ತಿ ಆಗ್ಬಿಟ್ಟಿತ್ತು.
ಸುಸ್ತಾಗಿ ತಲೆನೋವು ಜಾಸ್ತಿ ಆಗಿತ್ತು. ಅಭಿಷೇಕದಲ್ಲಿ ಅಭಿಷೇಕ ತಿರುಗಾಡ್ತಾ ಇದ್ರಿ, ಅಭಿಷೇಕದಲ್ಲಿ ಕೆಳಗಡೆ ಬಿದ್ದೋದ್ರಿ. ಅದಾದ್ಮೇಲೆ ನಿಮ್ಮ ಮೇಲೆ ಇನ್ನೊಂದು ಅಭಿಷೇಕ ಹೊಂದಿರೋದು ಸಹೋದರಿ ಎದೆ ಮೇಲೆ ಸರಿಯಾಗಿ ಬಿದ್ರು. ಆಗ ಪ್ರೈಸ್ಗೆ ತಲೆನೂ ಕೂಡ ಸರಿಯಾಗಿರ್ಬೇಕು. ತಲೆ ಬರ ಇದೆಯಾ?
ಬ್ರದರ್.
ತಲೆ ಸುತ್ತಿದ್ಯಾ? ಇಲ್ಲ. ಯಾಕೆ? ಅವ್ರು ಬಿದ್ದಿದ್ರಿಂದಲ್ಲ, ರೋಗದ ಸ್ವಿಚ್ ಆಫ್ ಆಗಿರೋದ್ರಿಂದ. Yes Lord, thank you Lord. ನಿಮ್ಮ ಅಭಿಷೇಕ ಮಗಲಿ thank you lord ಚಲಿಸಲ್ಪಡಲಿ. Receive, receive the anointing, receive the anointing. Yes Lord, thank you Lord. ಬಿಡಿ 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 ಬಿಡಿ. Yes, thank you Father. ಬಿಟ್ಬಿಡಿ, don't touch. Yes Lord, thank you Lord. ಅಭಿಷೇಕ ಮಗಳು ಚಲಿಸಲ್ಪಡಲಿ. Anointing flowing right now. Thank you Lord. ಇನ್ನೆಂದಿಗೂ ಕೂಡ ಈ ಮಗಳು thank you lord, ನಾನು ರೋಗಿಯಾಗಿದ್ದೇನೆ, ತಲೆಭಾರ, ಯಾವುದೇ ಅಸ್ವಸ್ಥತೆ ಯಾವುದು ಕೂಡ ಈ ಮಗಳ ಶರೀರದಲ್ಲಿ ಕಾಣಿಸ್ಕೊಳ್ಳುವಂತೆ ಆ ರೋಗ ಸ್ವಿಚ್ ಏನು ಆಫ್ ಆಗಿದೆಯೋ ಅದನ್ನು ಯೇಸು ನಾಮದಲ್ಲಿ ಅನುಭವಿಸುವಂತಾಗಲಿ. Receive the fire. Congratulation. Praise God. ಪಕ್ಕದಲ್ಲಿ ಪ್ರೈಸ್ ಗಾಡ್. ಇದು ಆಪರೇಷನ್ ನೋಡೋಣ ಏನಾಯ್ತು ಅಂತೇಳಿ. ಹಲೋ, ಈಗ ಜಸ್ಟ್ ಯೇಸು ನಾಮದಲ್ಲಿ ರೋಗ ಸ್ವಿಚ್ ಆಫ್ ಆಗಿದೆ, ನಿಮ್ಮ ನಾಲಿಗೆ ಕೂಡ ಲೂಸ್ ಆಗಿದೆ. ಓಕೆ, ಕಣ್ಮುಚ್ಚಿ. Yes Lord, Abba Father, thank you Lord, in the name of Jesus. Even just ಯಾವುದ್ರ ನಿಮಿತ್ತವಾಗಿ ಈ ಮಗಳ ನಾಲಿಗೆ, ಕಣ್ಮುಚ್ಚಿ ಕಣ್ಮುಚ್ಚಿ, ನಾನು ಹೇಳ್ತೇನೆ, ಯಾವುದರ ನಿಮಿತ್ತವಾಗಿ, ಯಾವ ರೋಗದ ನಿಮಿತ್ತವಾಗಿ ಈ ಮಗಳ ನಾಲಿಗೆ ಬಂದಾಗಿದೆಯೋ, ಧ್ವನಿ ಪೆಟ್ಟಿಗೆ ಧ್ವನಿ ಪೆಟ್ಟಿಗೆ ಧ್ವನಿ ಪೆಟ್ಟಿಗೆ ಸಂಪೂರ್ಣವಾಗಿ ಬಂದಾಗಿದೆಯೋ, in the name of Jesus, ಯೇಸು ನಾಮದಲ್ಲಿ ಆ ಧ್ವನಿ ಪೆಟ್ಟಿಗೆ ಓಪನ್ ಆಗಲಿ, ನಾಲಿಗೆ ಯೇಸು ನಾಮದಲ್ಲಿ ಸಡಿಲಗೊಳ್ಳಲಿ, ಸಡಿಲಗೊಳ್ಳಲಿ. ಯೇಸು ನಾಮದಲ್ಲಿ ನುಡಿತಾ ಇದ್ದಾನೆ. ಈವನ್ ಕೈಗಳಲ್ಲಿರುವಂಥ ಎಲ್ಲ ನರಗಳು, ಮಾಂಸಖಂಡಗಳು, ಮೂಳೆಗಳು, ಆ ಭಾಗಗಳನ್ನು ಅಟ್ಯಾಕ್ ಮಾಡಿರುವಂತಹ ರೋಗ ದುರಾತ್ಮನ ಇನ್ನೆಂದಿಗೂ ಮಗಳ ಮೇಲೆ ಅಧಿಕಾರ ಚಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಯೇಸುನ ನುಡಿತಾ ಇದ್ದಾನೆ, ನುಡಿತಾ ಇದ್ದಾನೆ. ರೋಗದ ಸ್ವಿಚ್ ಡ್ಯಾಡಿ ನೀವೇ ಆಫ್ ಮಾಡಿರೋದ್ರಿಂದ ಇನ್ಯಾವ ಬಲಹೀನತೆಗಳು, ನರಗಳ ದೌರ್ಬಲ್ಯವಾಗಲಿ ಯಾವುದು ಕೂಡ ಈ ಮಗಳಲ್ಲಿ ಇನ್ನೆಂದಿಗೂ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. Thank you Lord. ಈ ಮಗಳಿಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. Thank you Lord. ಎಲ್ಲ ಕೈಗಳಲ್ಲೂ ಕೂಡ ನಿಮ್ಮ ಜೀವ ಹರಿಯಲ್ಪಡಲಿ. Yes Lord, thank you Father. Yes Lord, ನಿಮ್ಮ ಅಭಿಷೇಕ ಈ ಮಗಳ ಕೈಗಳಲ್ಲಿ ಹರಿಯಲ್ಪಡಲಿ. ಎಸ್, ನಿಮ್ಮ ಜೀವ ಹರಿಯಲ್ಪಡಲಿ. Thank you Lord. ಈ ಸಹೋದರಿ ನಿಮ್ಮನ್ನು ಆರಾಧಿಸುವಂಥ ಮಗಳಾಗಿರೋದ್ರಿಂದ ನಾನು ಡಿಕ್ಲೇರ್ ಮಾಡ್ತಿದ್ದೇನೆ, ಎಲ್ಲ ನೋವುಗಳು ಎಲ್ಲ thank you lord ಬಂಧಗಳು ಮುರಿದು ಬಿದ್ದಿರುವುದಕ್ಕಾಗಿ ಸ್ತೋತ್ರ. ಕಣ್ಬಿಡಿ, ಚೆಕ್ ಮಾಡಿ, ಕೈ ತೆಗೀರಿ. ವಾವ್, ಇನ್ನೊಂದ್ಸಲ. ವಾವ್, ಇನ್ನೊಂದ್ಸಲ. ವಾವ್, ಇನ್ನೊಂದ್ಸಲ. ಝೂಮ್ ಮಾಡಿ, ಝೂಮ್ ಮಾಡಿ, ಝೂಮ್ ಮಾಡಿ. ಹತ್ರ ತಗೊಂಬನ್ನಿ ಕ್ಯಾಮ್ರಾ. ಕ್ಯಾಮ್ರಾ ಯಾಕೆ ಅಷ್ಟು ದೂರ ತಗೊಂಡೋಗಿದ್ದೀರಿ? ಅರೆ ಬಾಬಾ, ಕ್ಯಾಮ್ರಾ ಹತ್ರ, ಕ್ಯಾಮ್ರಾ ಹತ್ರ. Praise God. Yes, very good. Yes, ಈ ಬೆರಳು ಫುಲ್ ಸ್ಟ್ರೈಟ್ ಮಾಡೋಕ್ಕಾಗ್ತಾ ಇಲ್ಲ, ನೀವೇ ನೋಡ್ತಾ ಇದ್ದೀರಿ. ಯಾ, ಇನ್ನ ಸ್ಟ್ರೈಟ್, ಇನ್ನ. Thank you Jesus. Yes, yes, praise God, hallelujah. Net ಇನ್ನೊಂದ್ಸಲ, ಇನ್ನೊಂದ್ಸಲ. Praise God, hallelujah. ಮೊದ್ಲಿಗಿಂತ ಹೆಂಗಿದೆ ಈಗ? ಮೊದ್ಲಿಗಿಂತ ಹೆಂಗಿದೆ? ಮೊದಲು ಈ ಬೆರಳು ಬೆಂಡಾಗ್ತಾ ಇತ್ತು, ಈಗ ಸ್ಟ್ರೈಟ್ ಮಾಡ್ತಾ ಇದ್ದೀರಿ ನೋಡಿ. ಇನ್ನೊಂದ್ಸಲ ನೋಡಿ, ಈಗ ಹೆಂಗೆ ನೆಟ್ಗಾಗ್ತದೆ. Very good. ಅದು ನೋಡಿ, ಇದು ನೋಡಿ, ಮೊದ್ಲಿಗಿಂತ ಹೆಂಗಿದೆ?
ನಾನು
ಕಡಿಮೆ ಆಗಿದೆ. ಚಪ್ಪಳ ತಟ್ಟೆ ಯೇಸುವಿನ ನೆನಪಡಿಸೋಣ. Praise God. ಈಗ ನಡುನೋಯಿತು, ಮುಂದೆ ಬಗ್ಗಿ, ಈಗ ಮುಂದೆ ಬಗ್ಗಿ. ಎದಳೆ ಮೇಲೆ, ಇನ್ನೊಂದ್ಸಲ ಬಗ್ಗಿ, ಎದಳೆ ಮೇಲೆ. ಎದುರುಗಡೆ ನಿಂತ್ಕೊಳ್ಳಿ ಸಿಸ್ಟರ್. ಎರಡು ಕೈನ ಮೇಲೆ ಜಡಿಸಿ, ಲೂಸ್ ಬಿಡಿ. ಎಸ್, Yes, thank you Jesus. Yes Lord. ಬಿಡಿ. ಈಗ ಟರ್ನ್ ಮಾಡಿ, ಆ ಕಡೆ ಈ ಕಡೆ ಟರ್ನ್ ಮಾಡಿ ಅಮ್ಮ. ಎಸ್, ಈ ಕಡೆ ಟರ್ನ್ ಮಾಡಿ. ಚೆಕ್ ಮಾಡಿ. ಈಗ ಬೆನ್ನಲ್ಲಿ ನೋವು ಇದೆಯಾ? ಬೆನ್ನಲ್ಲಿ ನೋವು ಇದೆಯಾ? ಚೆಕ್ ಮಾಡಿ. ಇರಿ, ನೋಡ್ಲಿ ನೋಡ್ಲಿ. ಯಾ, ಇದರ ಮೇಲೆ. ಯಾ, ಹಾಲೆಲೂಯ. ಬೆನ್ಮುಟ್ಟಿಗ ಫುಲ್ ಕ್ಲಿಯರ್. ಈಗ ನೋವಿದೆಯಾ? ಇಲ್ಲ, ಯಾವ ನೋವು ಇಲ್ಲ.
ನಾನು
ಚಪ್ಪಳ ತಟ್ಟಿ ದೇವಸ್ಥಾನ ಕನಪಡಿಸೋಣ. Praise God, hallelujah. ಈಗ ನೆಕ್ಸ್ಟ್ ಈಗ ENT specialist ಅವ್ರು ಏನು ಮಾಡಿದ್ರು ನೋಡೋಣ. ನಿಮ್ಮ ನಾಲ್ಗೆನ ಜಸ್ಟ್ ನಾಲ್ಗೆ ಹೊರಗಡೆ ಚಾಚಿ. ಯಾ, ಒಳಗಡೆ ತಗೊಳ್ಳಿ. ಹೊರಗಡೆ ಚಾಚಿ, ಜಸ್ಟ್ ಒಳಗಡೆ ತಗೊಳ್ಳಿ. ಬಾಯಿನ ಜೋರ ಬಿಡಿ. ಇನ್ನೊಂದ್ಸಲ ಮುಚ್ಚಿ, ಬಾಯಿ ತೆಗಿರಿ, ಮುಚ್ಚಿ. ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ಅಷ್ಟೇ. ಓಕೆ, ನಿಮ್ಮ ನಾಲಿಗೆ ಫಸ್ಟ್ ಕ್ಲಾಸ್ ವಾಯ್ಸ್ ಬರ್ತದೆ, ಏನು ತೊಂದರೆ ಇಲ್ಲ. ಯಾಕೆಂದ್ರೆ ರೋಗದ ಸ್ವಿಚ್ ಆಫ್ ಆಗಿದೆ, ಆಯ್ತಾ? ಜಸ್ಟ್ ಯಾವಾಗಿಂದ ಆ್ಯಕ್ಚುಲಿ ಇದಾಗಿದ್ದು? ಯಾವಾಗಿಂದ? 7 ತಿಂಗಳಿಂದ. ಓಕೆ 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 ಓಕೆ, ನಾನು ಹೇಳ್ಕೊಡ್ತಂಗೆ ಹೇಳಿ. ಯೇಸುವೆ,
ಯೇಸುವೆ,
ಯೇಸುವೆ, ಯೇಸುವೆ, ಯೇಸುವೆ, ನೀವೇ ನನ್ನ ಜೋರಾಗಿ.
ಯೇಸುವೆ, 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 ನೀವೇ ನನ್ನ ನನ್ನ
ಯೇಸುವೆ, ಯೇಸುವೆ, ನೀವೇ ನನ್ನ ಪ್ರಭು.
ಯೇಸುವೆ, ನೀವೇ ನನ್ನ ಪ್ರಭು.
ಯೇಸುವೆ, ನೀವೇ ನನ್ನ ಪ್ರಭು.
ಯೇಸುವೆ, ನೀವೇ ನನ್ನ ಪ್ರಭು.
ಯೇಸುವೆ ಸ್ತೋತ್ರ.
ಯೇಸುವೆ ಸ್ತೋತ್ರ.
ಯೇಸುವೆ ಸ್ತೋತ್ರ. ಜೋರಾಗಿ ಬಾಯಿ ಯೇಸುವೆ ಸ್ತೋತ್ರ.
ಯೇಸುವೆ ಸ್ತೋತ್ರ. ಯೇಸುವೆ ಸ್ತೋತ್ರ.
ಯೇಸುವೆ ಸ್ತೋತ್ರ.
ಯೇಸುವೆ ಸ್ತೋತ್ರ. ಯೇಸುವೆ ಸ್ತೋತ್ರ. ಯೇಸುವೆ ಸ್ತೋತ್ರ. ಯೇಸುವೆ ಸ್ತೋತ್ರ.
ಚಪ್ಪಳ ತಟ್ಟಿ ದೇವಸ್ಥಾನ ಗಣಪಡಿಸೋಣ. Praise God. ಚೆನ್ನಾಗಿ ಮಾತಾಡ್ತಿದ್ದೀರಿ. ಎಷ್ಟು ತಿಂಗಳಿಂದ ನೀವು? ಓಕೆ, ನೀವು ಯಾರು ಹೇಳ್ಬೇಡಿ, ಇವ್ರು ಹೇಳ್ತಾರೆ. ಎಷ್ಟು ತಿಂಗಳಿಂದ ನೀವು ಮಾತಾಡಕ್ಕಾಗ್ತಾ ಇಲ್ಲ?
7 ತಿಂಗಳಿಂದ.
ಎಷ್ಟು ತಿಂಗಳಿಂದ?
7.
7 ತಿಂಗಳಿಂದ. ಮೈ ಗಾಡ್, ಬ್ಯೂಟಿಫುಲ್. 7 ತಿಂಗಳಿಂದ ಮಾತಾಡಕ್ಕಾಗ್ತಾ ಇರ್ಲಿಲ್ಲ, ಬಟ್ ಪ್ರೈಸ್ ಬಿಟ್ಟು ಗಾಡ್ ಇವತ್ತು ನಾಲಿಗೆಯನ್ನ ಪ್ರಭು ಯೇಸು ಓಪನ್ ಮಾಡಿದ್ದಾರೆ. ಚಪ್ಪಳೆ ತೊಟ್ಟ ಪ್ರಭು ಯೇಸು ಗಣಪಡಿಸೋಣ. Wow, hallelujah. ಮುಂದೆ ತಿಂಗಳು ಬರ್ತೀರಾ ಪ್ರಾರ್ಥನಾ ಕೂಟಕ್ಕೆ, ಅಥವಾ ಗುಣ ಆಯ್ತು ಅಂತ ಮನೇಲಿ ಇದ್ಬಿಡ್ತೀರಾ?
ಇಲ್ಲ, ಬರ್ತೇವೆ ಬರ್ತೇವೆ.
ಬರ್ತೇವೆ, ಬರ್ತೀನಿ ಅಲ್ಲ, ನಾವ್ ಒಬ್ಳೇ ಬರಲ್ಲ, ಬರ್ತೇವೆ, ಇನ್ನೊಬ್ರು ಕರ್ಕೊ ಬರ್ತೇನೆ. Praise Lord, hallelujah, hallelujah. Thank God. ನೀವು ಕೂತ್ಕೊಂಡು ಚಪ್ಪಾಳೆ ತಟ್ತಿದ್ದೀರಾ. Thank. Last case ಇಡೀ ಹೋಲ್ ಬಾಡಿ ದೇವರು ಸಂಪೂರ್ಣವಾಗಿ ರೆಡಿ ಮಾಡಿದ್ದಾರೆ, ಸ್ವಿಚ್ ಆಫ್ ಮಾಡಿದ್ದಾರೆ. ಎದ್ದು ನಿಂತು ಚಪ್ಪಾಳೆ ತಟ್ಟೋಣ. Praise God, hallelujah, hallelujah. Thank you Jesus, thank you.